ಬೀಗ್ತಕ್ಕಂಥದ್ದು ಆಗ್ಬಾರ್ದು. ನನಗೆ ವಯಸ್ಸು ಭಾಳ ಚಿಕ್ಕದಿದೆ. ನನ್ನ ಒಂದು ರಾಜಕಾರಣದ ಅನುಭವ 3 ಸೋಲುಗಳಾಗಿದೆ, ಪೆಟ್ಟು ತಿಂದಿದ್ದೇನೆ. ನನ್ನಲ್ಲಿ ಏನು ಜಾಸ್ತಿ ಲೋಪದೋಷಗಳಿಲ್ಲ ಅಂದರೂ ಕಾರಣಾಂತರಗಳಿಂದ ಚುನಾವಣೆಯಲ್ಲಿ ಸೋತಿದ್ದೀನಿ. ಆದರೆ ಗೆದ್ವಿ ಅನ್ ಮಾತ್ರಕ್ಕೆ ಬೀಗದ್ರೆ ಮತ್ತೆ ಅದೇ ಜನ ಮುಂದಿನ ಚುನಾವಣೆಗಳಲ್ಲಿ ಯಾವ್ಯಾವ ರೀತಿ ಉತ್ತರ ಕೊಡಬೇಕು ಕೊಡ್ತಾರೆ. ಹಾಗಾಗಿ ಇವತ್ತೊಂದು ಅವಕಾಶ ಸಿಕ್ಕಿದೆ, ಅದೇನು ಕ್ಷೇತ್ರದ ಜನತೆ ಪರವಾಗಿ ನಿಂತು ಅದೇನೋ ಈಗ ಎಷ್ಟೆಲ್ಲ ಫಂಡು 500 ಕೋಟಿ ರೂಪಾಯಿ ಎಷ್ಟೋ ತಗೊಂಬಂದಿದ್ದೀನಿ ಅಂತಾರಲ್ಲ, ದಯಮಾಡಿ ಮುಂದುವರಿಸಲಿ. ನಾವು ನಮ್ಮ ಕಡೆಯಿಂದ ನಮ್ಮ ಕ್ಷೇತ್ರದ ಆಗುಹೋಗುಗಳು, ಅಭಿವೃದ್ಧಿ ವಿಚಾರ ಇರ್ಬೋದು, ಉದ್ಯೋಗದ ವಿಚಾರ ಇರ್ಬೋದು, ಇವೆಲ್ಲದಕ್ಕೂ ಪ್ರಾಮಾಣಿಕವಾಗಿ ಸ್ಪಂದನೆಯನ್ನು ಕೊಡ್ತೇವೆ.
ಸೋಲಿಗೆ ಸಾಕಷ್ಟು ಕಾರಣಗಳಿರ್ತವೆ ಸರ್. ಪ್ಲಸ್ ಮೈನಸ್ ಎರಡೂ ಆಗ್ತಾ ಇರುವ ಸಂದರ್ಭದಲ್ಲಿ ನಿಮಗೆ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಲೂಪಲ್ಸ್ ಏನು, ಮೈನಸ್ಗಳೇನು, ಅದ್ಯಾರು ತಮಗೆ ಸುತ್ತಮುತ್ತಲು ಹೇಳಲಿಲ್ವಾ, ಅದನ್ನ ಸರಿಪಡಿಸೋ ಪ್ರಯತ್ನ ಆಗ್ಲಿಲ್ವಾ?
ನನ್ನ ಪ್ರಕಾರ ಯಾವುದೇ ಲೂಪ್ ಹೋಲ್ಸ್ಗಳು ಇಟ್ಕೊಂಡು ಈ ಚುನಾವಣೆ ನಾವು ಮಾಡಲೇ ಇಲ್ಲ. ನನಗೆ ಅತ್ಯಂತ ಆತ್ಮತೃಪ್ತಿ ಇದೆ. ಬಹುಶಃ JDS ಪಕ್ಷದ ಇತಿಹಾಸದಲ್ಲಿ ಇಂಥ ಒಂದು ಐತಿಹಾಸಿಕವಾದಂಥ ಚುನಾವಣೆ, ಇತಿಹಾಸದ ಪುಟಗಳಲ್ಲಿ ಉಳ್ಕೊಳ್ತಕ್ಕಂಥ ಚುನಾವಣೆ, ಫಲಿತಾಂಶ ನನ್ನ ಪರವಾಗಿ ಬರದೇ ಹೋದರೂ ಕೂಡ ಎಲ್ಲೂ ಕೂಡ ನಾವು ಎಡವಿಲ್ಲ. ಚುನಾವಣಾ ಪ್ರಚಾರದ ವೇಳೆ ಆಗಲಿ ಅಥವಾ ಪ್ರತಿ ಮನೆ ಮನೆಗೂ ನಾವು ಮತದಾರರಿಗೆ ರೀಚ್ ಔಟ್ ಆಗ್ತಕ್ಕಂಥ ವಿಚಾರ ಇರಲಿ, ನಮ್ಮ ಸಮಯ ವಿರೋಧ ಪಕ್ಷದವರು ಲಘುವಾಗೆ ಮಾತನಾಡಿದರೂ ಕೂಡ ನಮಗೆ ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ನಾವು ಭಾಳ ಪಾಸಿಟಿವಿಟಿಯಿಂದ ಚರ್ಚೆ ಮಾಡಿದ್ದಾಗಲಿ, ಎಲ್ಲ ರೀತಿಯಿಂದನೂ ಪ್ರಾಮಾಣಿಕತೆ is the major factor. ನಾನು ಹೇಳೋದು ಅತ್ಯಂತ ಪ್ರಾಮಾಣಿಕತೆಯಿಂದ ಚುನಾವಣೆ ಮಾಡಿದ್ದೀವಿ. ಹಾಗಾಗಿ ಇಲ್ಲೇನು ಲೂಪ್ ಹೋಲ್ಸ್ ಅಂತಕ್ಕಂಥದ್ದೇನಿಲ್ಲ. ಒಂದು ನಿಮ್ಗೆ ಹೇಳ್ದಂಗೆ ಎಲ್ಲೋ ಒಂದು ಸಮುದಾಯ ನಾವು ಭಾಳ ನಂಬಿದ್ದೇವೆ, ಇಲ್ಲಿವರೆಗೂ ನಂಬಿದ್ದೇವೆ. ಆದರೆ ಆ ಸಮುದಾಯ ನಮ್ಮ ಜೊತೆಯಲ್ಲಿ ಚುನಾವಣಾ ಸಂದರ್ಭದಲ್ಲಿ ನಿಲ್ಲದೇ ಇರತಕ್ಕಂಥ ಕಾರಣ ಒಂದು ಕಡೆ ಮತಗಳು ಸಂಪೂರ್ಣವಾಗಿ ಕ್ರೋಢೀಕರಿಸಿದ್ರಿಂದ ಬಹುಶಃ ಈ ಒಂದು ಫಲಿತಾಂಶ ಏರುಪೇರು ಆಗಲಿಕ್ಕೆ ಕಾರಣ ಆಯ್ತೇನೋ ಅಂತಕ್ಕಂಥದ್ದು ಸದ್ಯದ ಮಟ್ಟಿಗೆ.
ಎರಡು ವಿಚಾರಗಳಲ್ಲಿ ಅವ್ರು ಟ್ರೆಂಡ್ ಸೆಟ್ ಮಾಡ್ಕೊಂಡ್ ಬಂದ್ರು ಸ್ಟಾರ್ಟಿಂಗ್ ಇಂದ ಕೂಡ. ಒಂದು, ನಿಖಿಲ್ ಕುಮಾರಸ್ವಾಮಿ ಈ ಬಾರಿ ಅಳ್ತಾರೆ.